ಎಲ್ಲರಿಗೂ ಅಕ್ಕಮಹಾದೇವಿ ಯೂನಿವರ್ಸಿಟಿ ಮಹಿಳಾ ಯೂನಿವರ್ಸಿಟಿಗೆ ಸ್ವಾಗತ. ನನ್ನ ಸೇರಿಸಿ ಇಲ್ಲಿ ಕರ್ಕೊಂಡ್ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಆಭಾರಿಯಾಗಿರ್ತೇನೆ. ಇದು ನನ್ನ ಮೊದಲ ಹೆಜ್ಜೆಗಳು. ಇದು ನಾನು ಹೇಳ್ತಕ್ಕಂಥ ಬೆಳಗ್ಗೆ ಹೇಳ್ತಕ್ಕಂಥ ಕನ್ನಡ ಅಂದರೆ ಏನು ಅಂತ ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ದೆ ಬೆಳಿಗ್ಗೆ. ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಕನ್ನಡ ನುಡಿ ನಮ್ಮ ಹೆಣ್ಣು ನಮ್ಮ ತೋಟದ ಇನಿಯ ಹಣ್ಣು. ಸೊ ಇಂಥ ಒಂದು ಪಲ್ಲವಿ ಇಟ್ಕೊಂಡು ನಾವು ಭಾರತಾಂಬೆನ ನಾವು ಹೇಗೆ ರಕ್ಷಣೆ ಮಾಡಬೇಕು, ಏನು ದೇಶಭಕ್ತರಾಗಿ ನಾವು ಹೇಗೆ ಬೆಳಿಬೇಕು, ಆನರಬಲ್ ಸಿಟಿಸನ್ ಆಫ್ ಇಂಡಿಯಾ ಹೇಗಾಗಬೇಕು ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. That's what we learn today. India, that is Bharat. India, Bharat ಎಂದರೆ ಏನು ಅಂತ ತಿಳ್ಕೊಂಬರೋಣ. Just bottom most part of India, Indira Point. Top most part of India, Indira Col ಅಂತ ಕರೀತಾರೆ, as well as Pamir Knot. ಇದು Jammu Kashmir, Ladakh. I got a call last year November ಅಲ್ಲಿ ನಂಗೊಂದು ಕಾಲ್ ಬಂತು. ನವೆಂಬರ್ ತಿಂಗಳಲ್ಲಿ ನಾನು ಬೆಳಗ್ಗೆ 5:45 ನಾನು ಲಿಫ್ಟ್ ಮಾಡಿದೆ, ಲೈಟ್ ಆಫ್ ಆಗಿತ್ತು, ಕತ್ಲಾಗಿತ್ತು. ವಿಡಿಯೋ ಕಾಲ್ ನಾನು ಆನ್ಸರ್ ಮಾಡ್ತೀನಿ, ವಿಡಿಯೋ ಕಾಲ್ ತಗೋತೀನಿ. That's from Siachen Glacier. ಇಲ್ಲಿಂದ ಕಾಲ್ ಬಂದಿತ್ತು. ನನ್ನ ಫ್ರೆಂಡ್ ಆಫೀಸರ್ ಆಗಿದ್ದಾರೆ, ಅಲ್ಲಿಂದ ಕಾಲ್ ಬಂದಿತ್ತು. ಅವ್ರು ಈಗ ನೀವು ಅಮರನ್ ಮೂವಿ ನೋಡಿದ್ರಲ್ಲ, ಅವ್ರ ಹೋದ್ಮೇಲೆ ಆ ಪೋಸ್ಟ್ಗೆ ಹೋಗಿದ್ದಾರೆ. ಹೆಸರಲ್ಲ ನಾನು ಈಗಲೇ ಆ ಪೋಸ್ಟ್ಗೆ ಹೋಗಿದ್ದಾರೆ. ಅವ್ರು ಕಾಲ್ ಮಾಡಿದ್ರು, ನನಗೇನು ಕಾಣಿಸ್ತಾ ಇಲ್ಲ, ಬ್ಲ್ಯಾಂಕ್, ಬರಫ್, ಮಂಜುಗಡ್ಡೆ ಬೀಳ್ತಾ ಇದೆ. ನನಗೆ ಭಯ ಆಯ್ತು. ಬಟ್ ಸ್ಟಿಲ್ ನಾನು ಏನ್ ಮಾಡಿದೆ, ಆ ಎಲ್ಲ ಕಾಲ ಮೇಲೆ ಇಟ್ಟು ನೋಡ್ತೀನಿ. ಅವರಿಗೆ ಎವ್ರಿ 3 months 20 minutes time ಕೊಡ್ತಾರೆ, ಪೇರೆಂಟ್ಸ್ ಬಿಲೋ ಡೌನಿಗೆ ಮಾತಾಡ್ಬೋದು ಅಂತ. ನನಗೆ ಕಾಲ್ ಮಾಡಿತ್ತು. I graced, blessed, glad. Then check ಮಾಡ್ತೀನಿ, ಏನಪ್ಪ ಆಗಿತ್ತು ಅವನಿಗೆ ಚೆಕ್ ಮಾಡ್ತೀನಿ. ನಮ್ಮ ಬೆಂಗಳೂರು ಟೆಂಪರೇಚರ್ 17 ಡಿಗ್ರಿ ಇತ್ತು. Do know on that time Siachen Glacier ಏನಿರ್ಬೋದು ಅಂತ? -7 degree Celsius. ಬರಫ್ ಬೀಳ್ತಾ ಇದೆ, ಮಂಜುಗಡ್ಡೆ ಬೀಳ್ತಾ ಇದೆ, ಕಾಣಿಸ್ತಾ ಇಲ್ಲ ನನಗೆ. ಖುಷಿ ಆಯ್ತು. ಕಾಲೇಜಿಗೆ ಬರ್ತೀನಿ, ಬೆಂಗಳೂರಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜ್ MES ಅಂತ. ಅಲ್ಲಿ ಮಧ್ಯಾಹ್ನ 3 ಗಂಟೆ, ಅಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ಮಧ್ಯಾಹ್ನ 1:30 2 ಗಂಟೆ ಹಂಗೆ ಪಾಠ ಮಾಡ್ತಿದ್ದೀನಿ. ಬಾಗ್ಲು ಹಾಕೊಂಡಿದ್ದೀನಿ, ಮೊಬೈಲ್ ಎಲ್ಲ ಒಂದ್ ಕಡೆ ಹಂಗೆ ಇಟ್ಟಿದ್ದೀನಿ. ಅಷ್ಟರೊಳಗಡೆ 1 ಅವರ್ ಪಾಠ ಮಾಡಿದ್ದೀನಿ. 8 10 ಮಿನಿಟ್ಸ್ ಅಟೆಂಡೆನ್ಸ್ ತಗೋಬೇಕಂದಾಗ ನಾನು ಮೊಬೈಲ್ ನೋಡ್ತೀನಿ, ಡೋರ್ ಹತ್ರ ಬಂದು ಮೊಬೈಲ್ ನೋಡ್ತೀನಿ. ಅಲ್ಲಿ check and then 32 missed calls. Principal 9 ತಗೊಂಡೋಗಿ, ಹಲೋ ಮೇಡಮ್, ಏನಂತ, ಸರ್ ಬಾಂಬ್ ಇದೆ, ಬೇಗ ಬನ್ನಿ. ಹೆಂಗಾಯ್ತು ಅಂದರೆ ನೋಡ್ತೀನಿ, ಥರ್ಡ್ ಫ್ಲೋರ್ ಸ್ಟೂಡೆಂಟ್ಸ್ 80 students ಇದ್ದಾರೆ. ನಾನು ಅವಾಗ ಸ್ಟೂಡೆಂಟ್ಸ್ಗೆ ಹೇಳಿದೆ, ಫಸ್ಟ್ ಕ್ಲಾಸ್ ಇವತ್ತು ಹಾಲಿಡೇ ಕೊಟ್ಟಿದ್ದಾರೆ, ಹಂಗಂತ ಲೈಬ್ರರಿಗೋ ರೆಸ್ಟ್ ರೂಮ್ಗೆ ಹೋಗಬೇಡಿ, ಓಡೋಗಿ ಹೊರಗಡೆ ಹೋಗೋಣ ಅಂತ ನಾವು ಓಡೋದೆ. ನನಗೂ ಜೀವ ಅಂತಾನೆ ಲಿಟ್ರಲಿ ಓಡೋದೆ. ನನ್ನಿಂದ ಇವರೆಲ್ಲ ಓಡ್ ಬಂದವ್ರೆ ಕೆಳಗಡೆಗೆ. ಹೋಗಿ ಮೇಡಮ್ನ ಕೇಳ್ತೀನಿ, ಮ್ಯಾಮ್ ಏನು ಅಂತ. ಸರ್ ನೋಡಿದ್ರ TV9 ಸುವರ್ಣ ಏನು ಬಾಲ್ಡ್ವಿನ್ ಬಿಷಪ್ ಹೋಟೆಲ್ ಬಾಂಬ್ ಬಿಟ್ಟಿದ್ದಾರಂತೆ, ಅದಕ್ಕೆ ನಾವು ರಜೆ ಕೊಟ್ಬಿಡೋಣ. ಓ ಮ್ಯಾಮ್, ನಿಜಲ್ಲೂ ಇಟ್ಟಿಲ್ವಾ? ಇಲ್ಲ ಸರ್ ಅಂತ ಮಾತಾಡ್ಕೊಂತೀವಿ. ಸ್ವಲ್ಪ ನಿಶ್ಚಿಸ್ ಬಿಡ್ತಾ ಇದ್ದೀನಿ. ಪಕ್ಕದ ಅಡ್ಜಸೆಂಟ್ ಅಲ್ಲೇ ಕಾಲೇಜ್ ಇದೆ, PU college, degree college, PU college ಇದೆ. 10th ಮಕ್ಕಳು. ಅದ್ ಹೆಂಗಿತ್ತು ಏನೋ ಗೊತ್ತಿಲ್ಲ, ಯಾರು ಕೊಟ್ಟರೋ ಗೊತ್ತಿಲ್ಲ. ಪಟಾಕಿ ಹೊಡೆದ್ಬಿಟ್ಟು ಬಾಂಬೆ ಅಂತ ಎಸ್ಕೇಪ್. ಪಟಾಕಿ ಹೊಡೆದು ಬಾಂಬ್ ಇದೆ ಅಂತ ಓಡ್ತಾ ಬಿದ್ದಿದ್ದಾರೆ. ಸಿ ಕ್ಲಾಸ್ ಇವ್ರು ಆನರಬಲ್ ಸಿಟಿಸನ್ ಆಫ್ ಇಂಡಿಯಾ ಆಗ್ತಾರ?
ಬೆಳಿಗ್ಗೆ ಕಾಲ್ ಮಾಡಿದ್ರೆ ಆ ಫ್ರೆಂಡ್ ನನಗೂ ಈಗ ಇಲ್ಲಿ ಮಾಡ್ತಕ್ಕಂಥ ಇವೆಂಟ್ಗೂ ಇರ್ತಕ್ಕಂಥ ಈ ಸ್ಟೂಡೆಂಟ್ಸ್ಗೂ ಯಾರು ಆನರಬಲ್ ಸಿಟಿಸನ್ ಆಫ್ ಇಂಡಿಯಾ ಆಗ್ತಾರೆ, ನಾವೇನಾಗಬೇಕು ಅಂತ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ. ಅದು ನಮ್ಮ ಮನಸ್ಥಿತಿ. ಆ ಮನಸ್ಥಿತಿನೇ ಯದ್ಭಾವಂ ತದ್ಭವತಿ, ಯದ್ಭಾವಂ ತದ್ಭವತಿ. ನಮ್ಮ ಮನಸ್ಸು ಹೇಗಿರ್ತವೆ ನಮ್ಮ ಆಕ್ಟಿವಿಟೀಸ್ ಇರ್ತವೆ. ಹಾಗೆ ನೋಡ್ಕೊಂಡಿದ್ದಾರೆ ನಮ್ಮ ಭಾರತದಲ್ಲಿ ಜಮ್ಮು ಕಾಶ್ಮೀರ ಕೆಳಗಡೆ ಪಂಜಾಬ್ ಅಂತ ಇದೆ. ಅಬ್ ಅಂದ್ರೆ ಎರಡು ನದಿಗಳ ಸಂಗಮ, ಎರಡು ನದಿಗಳು ಸೇರ್ಕೊಂಡು, ದೋ ಅಬ್ ಅಂದ್ರೆ ಎರಡು ನದಿಗಳ ಸಂಗಮ, ಪಂಜ್ ಅಬ್ ಐದು ನದಿಗಳು ಸೇರ್ಕೊಳ್ತಕ್ಕಂಥದ್ದು. ನಮ್ಮ ಇಡೀ ಇಂಡಿಯಾ ಏನಿದೆ ಈ ನದಿಗಳ ಒಂದು ವ್ಯೂಹರಚನೆ. ಇಡೀ ಇಂಡಿಯಾ ಅಂತಂದ್ರೆ north south, every one, north south, east west. ಇದು ನಾನು ಫ್ಲಾಟ್ ಮಾಡ್ತಾ ಇದ್ದೀನಿ, ಇದು ನಾನು ಭೂಮಿ ತರನೇ ಫ್ಲಾಟ್ ಮಾಡ್ತಾ ಇದ್ದೀನಿ. ಸಿ ಲೈಕ್ this, ಶಲೈ ನೋಡಿ, flat north south east west. India plate complete ಒಂದೇ ಪ್ಲೇಟ್ ಅಲ್ಲಿ ಇದೆ. ಹಂಗಾಗಿ ಅರ್ತ್ ಕ್ವೇಕ್ಸ್ ವಾಲ್ಕೆನೋಸ್ ಎಲ್ಲೂ ಆಗಲ್ಲ. ಇಲ್ಲಿ ಒಂದೇ ಪ್ಲೇಟ್, ಎರಡು ಮೂರು ಪ್ಲೇಟ್ ಇದ್ರೆ ಜಪಾನ್ ತರ ಎಲ್ಲ ಅರ್ತ್ ಕ್ವೇಕ್ಸ್ ಜಾಸ್ತಿ ಎಲ್ಲ ಆಗ್ತಾ ಇತ್ತು. ಸೊ ಏನು ಆಗೋದಿಲ್ಲ. ಆದ್ರೆ ಪ್ಲೇಟ್ ಇಲ್ಲಿ ಡಿಗ್ ಮಾಡಿದ್ರೆ, ಎಲ್ಲೇ ಡಿಗ್ ಮಾಡಿದ್ರು ಕೂಡ 500 ಮೀಟರ್ ಕೆಳಗಡೆ ಹೋದ್ರೆ ಥಿಕ್ಕೆಸ್ಟ್ ರಾಕ್ ಪ್ಲೇಟ್ ಸಿಗುತ್ತೆ. That's called plate, Indian plate ಅಂತ ಕರಿತೀವಿ. ಕಂಪ್ಲೀಟ್ ಇಂಡಿಯಾ ಒಂದೇ ಇರೋದಕ್ಕೆ ಎಲ್ಲೂ ಅರ್ತ್ ಕ್ವೇಕ್ ಆಗಲ್ಲ, ವಾಲ್ಕೆನೋಸ್ ಆಗಲ್ಲ. ಹಂಗು ಆಗ್ತಂದ್ರೆ ನಮ್ಮಿಂದ ಆಂಥ್ರೋಪೋಜೆನಿಕ್ ಆಕ್ಟಿವಿಟೀಸ್, ಮೈನಿಂಗ್ ಮಾಡಿದ್ರೆ ಲೈಟ್ ಆಗಿ ಟ್ರೆಮರ್ ಆಗುತ್ತೆ. ಆ ತರ ಇಂಡಿಯನ್ ಪ್ಲೇಟ್ ಇದೆ. ಓಕೆ, ಇದು ಈ ಪ್ಲೇಟ್ ಏನಾಗಿದೆ, ಸ್ವಲ್ಪ ಟಿಲ್ಟ್ ಆಗಿದೆ, ಈ ಕಡೆ ಬಾಗಿದೆ. Which direction? ಯಾವ ಡೈರೆಕ್ಷನ್ ಇದು? ಈಸ್ಟ್ ಕಡೆ ಬಾಗಿದೆ, ಪ್ಲೇಟ್ ಈಸ್ಟ್ ಕಡೆ ಬಾಗಿದೆ. ರೈನ್ ಫಾಲ್, ಬೆಟ್ಟ ಎಲ್ಲರೂ ಮಳೆ ಆಗ್ಲಿ, ಎತ್ಲಾಗ ಹೋಗ್ಬೇಕು ನೀರು ಹಂಗಾರೆ. That's why India 90% of the rivers flows towards east only. Like Gangotri ಇರ್ತಕ್ಕಂಥ ಗಂಗಾ, ಯಮುನಾ ಇರ್ತಕ್ಕಂಥ ಯಮುನಾ ಈಸ್ಟ್, ಗೋದಾವರಿ, ಕೃಷ್ಣ, ತುಂಗಭದ್ರಾ, ಕಾವೇರಿ ಜಾಸ್ತಿ ಆಯ್ತು, ಈಸ್ಟ್ ಕಡೆನೇ ಹರಿತದೆ. That is the plate tectonics theory. Basic geography first concept 1. ಈ ತರ ಅರ್ಥ ಮಾಡ್ಕೊಂಡ್ರೆ ಹೆಂಗ್ ಅರ್ಥ ಆಗುತ್ತೆ? ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು, ಫ್ಯಾಕ್ಟ್ಸ್ ಜ್ಞಾಪಕ ಇಟ್ಕೋಬೇಕು. If I has 10 members, ನಿಮ್ ನೇಮ್ ಅಂತ ಕೇಳಿದ್ರೆ ನಂಗೆ ಅರ್ಥ ಆಗಲ್ಲ, ಜ್ಞಾಪಕ ಇಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಬಟ್ ನೀವು ಇಂಡಿಯಾದಲ್ಲಿ ಬಂದು ಪ್ರಶ್ನೆ ಕೇಳ್ತಾ ಇದ್ರೆ, yes, who is Lakshmi, who is Renuka, everyone will come to know. ಹಂಗೆ ನಾವು ಓದ್ಬೇಕು. ನಾವು ಯಾರ ಬಗ್ಗೆ ಇಂಟ್ರೆಸ್ಟ್ ಪಟ್ರೆ ಅವ್ರ ಬಗ್ಗೆ ಜಾಸ್ತಿ ತಿಳ್ಕೊಳ್ತೀವಲ್ವೋ, ಹಂಗೆ ಸಬ್ಜೆಕ್ಟ್, ಹಂಗೆ ಇಂಡಿಯಾದ ಬಗ್ಗೆ ತಿಳ್ಕೊಳ್ಳಿ, ಆನರಬಲ್ ಸಿಟಿಸನ್ ಆಫ್ ಇಂಡಿಯಾ ಆಗಿ. ಕ್ಲಿಯರ್? ನೋಡಿ, ಲೈಟ್ ಕರೆಂಟ್ ಅಂತ ಯಾರೋ ಇಂಟರ್ವ್ಯೂ ಹೋಗಿರ್ತಾರಂತೆ, ಏನ್ ಡಿಪಾರ್ಟ್ಮೆಂಟ್ ಏನು ಇಂಟರ್ವ್ಯೂ ಹೋದಾಗ ಏನ್ ಕೆಲಸ ಅಂತ ಕೇಳಿದಾಗ ಅವ್ನು ಹೇಳ್ತಾನೆ ಎಲೆಕ್ಟ್ರಿಸಿಟಿ ಬಂದಿದ್ದೀನಿ ಅಂತಾನೆ. ಎಲೆಕ್ಟ್ರಿಸಿಟಿ ಮಾಡ್ಕೊಂಡಿರ್ತಾನೆ. ಅವ್ರ ತಂದೆ, ಏ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಎಲೆಕ್ಟ್ರಿಸಿಟಿ ಅಂತ ಹೇಳಿ ಅಂತ ಕೇಳಿದಾಗ, ಸರ್ ನಮ್ಮ ಅಪ್ಪ ಕೆಳಗಡೆ ಇದ್ದಾರೆ, ಕರ್ಕೊಂಬರ ನಿಮ್ಮ ಅಪ್ಪನ ಅಂತ ಕಳಿಸ್ತಾರೆ. ಅವ್ರ ಅಪ್ಪನ ಕರ್ಕೊಂಬರ್ತಾರೆ. ಏನ್ರಿ ನಿಮ್ಮ ಮಗಂಗೆ ಯಾವ ಡಿಪಾರ್ಟ್ಮೆಂಟ್ ಹೇಳಕ್ ಬರೋಲ್ಲ ಅಂತ ಕೇಳಿದಾಗ ಅವ್ರು ಏನ್ ಹೇಳ್ತಾರೆ ಗೊತ್ತಾ, ನನ್ನ ಮಗನ್ ಕೆಪಾಸಿಟಿನೇ ಅಷ್ಟು ಅಂತ. ಒಂದಾಗ್ಬಿಡ್ತಲ್ಲ, capacity, electricity. So whatever, ಇಂಡಿಯಾದ ಪವರ್ ನಾವು. That is ಯುವಶಕ್ತಿ, ನಾರಿ ಶಕ್ತಿ ಆಗಿರ್ಬೋದು, ನಿಮ್ಮನ್ನ ಸೇರಿಸಿ. Clear class? So Ganga, Yamuna, Godavari, Krishna, Tungabhadra, Kaveri. Ganga and Yamuna meets at the river Ganga and Yamuna meets at not Lalbagh. ಹಾ ಎಸ್, ನೋಡಿ ಆನ್ಸರ್ ಸರ್ ಹೇಳ್ತಾರೆ, ಬೇರೆ ನಮಗೆ ಹೇಳಲ್ಲ. ಯಾಕೆ? ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ ನೀವು. ಇತ್ತೀಚೆಗೆ ತಮಿಳುನಾಡು ಮತ್ತೆ RCB, ಅದಕ್ಕೆ ಮುಂಚೆ ನಮಗೊಂದು ಕಾಲು ತುಳಿತ ಆಗಿ ತುಂಬಾ ಜನ ಸತ್ತೋದ್ರು. ಯಾವ ಪ್ಲೇಸ್ ಅದು, ಎಲ್ಲಿ?
ಎಲ್ಲಿ? ಅದಕ್ಕಿಂತ ಮುಂಚೆ ಇನ್ನೊಂದು ಕಡೆ ಆಗಿತ್ತು. ಅದಕ್ಕಿಂತ ಮುಂಚೆ, ಎರಡಕ್ಕಿಂತ ಮುಂಚೆ, RCBಗಿಂತ ಮುಂಚೆ ಕುಂಭಮೇಳ ಎಲ್ಲಿ ನಡೀತು? ಇಂಥ ತರಲೆ ಪ್ರಶ್ನೆಗೆ ಉತ್ತರ ಕೊಡ್ತೀವಿ ನಾವು. ಆದ್ರೆ ಪ್ರಯಾಗ್ರಾಜ್ ಏನ್ ಸೇರ್ಕೊಂಡಿದೆ ಅಂತಂದ್ರೆ ಈ ಗಂಗಾ ಯಮುನಾ ಮೀಟ್ ಆಗಿರೋಂಥ ಪಾಯಿಂಟ್ ನಿಮ್ಗೆ ಗೊತ್ತಿರಲ್ಲ. ಇದು ವ್ಯಾಲ್ಯೂ ಎಡಿಷನ್. ಅದು ಸೇರ್ಕೊಂಡಿರೋದಕ್ಕೆ ಅಲ್ಲೋಗಿ ಮಹಾಕುಂಭಮೇಳ ಮಾಡ್ತೀವಿ, ಅದು ನಮಗೆ ಗೊತ್ತಿರಲ್ಲ, ಮೊನಾಲಿಸಾ ಗೊತ್ತಾಗ್ತಾ ಇರುತ್ತೆ. Got it? I think Prayagraj ಅದಾದ್ಮೇಲೆ ವಾರಣಾಸಿ ಬರ್ತಕ್ಕಂಥದ್ದು. ಕ್ಲಾಸ್ ಗುರುನಾನಕ್ ಹೇಳಿದ್ನಲ್ಲ, ವಾರಣಾಸಿ ಇಲ್ಲಿಗೆ ಬಂದಿರ್ತಾರೆ. ಬೆಳಿಗ್ಗೆ ಹೇಳ್ತಿದ್ನಲ್ಲ, ಗುರುನಾನಕ್ ಬರ್ತಾರೆ, ಹೋಲಿ ಪ್ಲೇಸಿಗೆ ಬರ್ತಾರೆ ವಾರಣಾಸಿಗೆ. ಅಲ್ಲಿ ಬಂದು ಎಲ್ಲರೂ ರಿಚುವಲ್ಸ್ ಮಾಡ್ತಿರ್ತಾರೆ. ಪೂರ್ವ ದಿಕ್ಕಿಗೆ ತಿರ್ಕೊಂಡು ಎಲ್ಲರೂ ಅಶ್ರುತರ್ಪಣ ಬಿಡ್ತಾ ಇರ್ತಾರೆ. ಸ್ವರ್ಗದಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳಿಗೆ ಬಾಯಾರಿಕೆ ಇರುತ್ತೆ, ನೀರು ಕೊಡ್ತಾ ಇದೀನಿ ಅಂತ. ಇದು ನೋಡಿದ ಗುರುನಾನಕ್ ಸಿಖ್ ಧರ್ಮ ಗ್ರಂಥ ಮೆರೆದಿರ್ತಾರಲ್ಲ ಅವರು, ಅವ್ರು ಏನ್ ಮಾಡ್ತಾರೆ, ಅವ್ರು ಅಪೋಸಿಟ್ ಹೋಗ್ಬಿಟ್ಟು ವೆಸ್ಟ್ ಕಡೆ ತಿರ್ಕೊಂಡು ಜೋರ ನೀರು ಉಗ್ತಾ ಇರ್ತಾರೆ. ಎಲ್ರು ಏನಾಯ್ತು ಏನಾಯ್ತು ಅಂತ ಕೇಳಿದಾಗ, ನಾನು 13 ವರ್ಷ 14 ವರ್ಷ ಆಗಿತ್ತು ನಮ್ಮ ಇಂಡಿಯಾನ ಬಿಟ್ಟೋಗಿ, ನಮ್ಮೂರು ಇಲ್ಲಿಂದ ಪಂಜಾಬ್ ವೆಸ್ಟ್ ಕಡೆ ಇದೆ, ಅಲ್ಲಿ ನಾನು ತೆಂಗಿನ ಮರ ತೆಂಗಿನ ಗಿಡಗಳನ್ನೆಲ್ಲ ಇಟ್ಟಿದ್ದೆ, ಏನಾಗಿದೆ ನನಗೆ ಗೊತ್ತಾ, ನೀರ್ ಹಾಕ್ತಾ ಇದ್ದೀನಿ ಇಲ್ಲಿಂದ ಪಂಜಾಬ್ ನೀರ್ ಹಾಕ್, ನೀವು ಸ್ವರ್ಗಲೋಕಕ್ಕೆ ನೀರ್ ಹಾಕ್ಬೋದ್ರೆ ನಾನು ಪಂಜಾಬ್ಗೆ ನೀರ್ ಹಾಕ್ಬಾರ್ದು ಅಂತ ಹಾಕ್ತಾ ಇರ್ತಾರೆ. Scientific temperament, article 51AH fundamental duty ಒಳಗಡೆ ಇದೆ. ಸೈಂಟಿಫಿಕ್ ಟೆಂಪರಮೆಂಟ್ ವಿಚಾರ ಚಿಂತನೆಗಳನ್ನ ಮಾಡ್ಕೋಬೇಕು. ಓಕೆ, ವಿಚಾರವಂತರಾಗಿರ್ಬೇಕು. ಕ್ಲಾಸ್ ಎಷ್ಟೋ ರಿವರ್ ಈಸ್ಟ್ ಕಡೆ ಹೋಗುತ್ತೆ, ಬಟ್ ಕೆಲವು ರಿವರ್ಸ್ ಮಾತ್ರ ಉಲ್ಟಾ ಹೋಗುತ್ತೆ. ಲೈಕ್ ನಮ್ಮ ಕ್ಲಾಸಲ್ಲಿ ನಾವು ಪಾಠ ಮಾಡಿದಾಗ ಎಲ್ಲರೂ ಕೇಳ್ತಾರ, ಕೇಳಲ್ವಲ್ಲ ಹಂಗೆ. That is Indus. ಇನ್ನೊಂದು ವಿಂಧ್ಯಾಸ್ ರೇಂಜಸ್ ಇದೆ, ಅಲ್ಲಿ ನರ್ಮದಾ ರಿವರ್ ಹೋಗುತ್ತೆ, ಅದ್ರ ಕೆಳಗಡೆ ತಪಿ ರಿವರ್ ಹೋಗುತ್ತೆ. ಇವೆರಡು ಟುವರ್ಡ್ಸ್ ವೆಸ್ಟ್ ಹೋಗುತ್ತೆ. Clear? So Vindhya ranges separates India north and southern, northern and southern part ನ ಮಾಡುತ್ತೆ. ವಿಂಧ್ಯ ರೇಂಜಸ್ ಎಕ್ಸಾಕ್ಟ್ಲಿ ಮಿಡಲ್ ಇರ್ತಕ್ಕಂಥದ್ದು. ಇದು ಕೆಳಗಡೆ ಒಂದೊಂದು ರೇಂಜ್ ಇದೆ, Aravalli range. This is the oldest range in India. Aravalli range oldest range. ಇಲ್ಲೊಂದು ಮೊದಲೇ ಮೌಂಟ್ ಅಬು ಅಂತ ಹೈಯೆಸ್ಟ್ ಪೀಕ್ ಇದೆ, ಮೌಂಟ್ ಅಬು ಗುರು ಶಿಖರ್ ಅಂತ ಕರಿತೀವಿ. ಓಲ್ಡೆಸ್ಟ್ ರೇಂಜ್ ಅರಾವಳಿ ಅಂದ್ರೆ ಇಂಡಿಯಾ ಮುಂಚೆ ಆಫ್ರಿಕಾ ಜೊತೆ ಜಾಯ್ನ್ ಆಗಿತ್ತು, ಸಪರೇಟ್ ಆಗ್ತಾ ಬರ್ತಾ ಬಂದು ಇಲ್ಲೊಂದು ಸಮುದ್ರ ಇತ್ತು ಟೆಥಿಸ್ ಅಂತ, ಚೈನಾ ರಷ್ಯಾ ಅಲ್ಲಿ ಸೇರ್ಕೊಂಡು ಕೆಳಗಡೆ ಸಮುದ್ರ, ಮೇಲ್ಗಡೆ ಕೋಲ್ಡ್ ಕಂಡೀಷನ್, ಮೌಂಟೇನ್ಸ್ ಕ್ರಿಯೇಟ್ ಆಯ್ತು. That's what great Himalayas. Mount Everest peak 8848. ಇಲ್ಲಿಂದ ನಿಮಗೆ ನಿಮ್ಮ ರೈಲ್ವೆ ಸ್ಟೇಷನ್ ಹೋಗೋಷ್ಟು ದೂರ. ಇಷ್ಟು ಹೈಟ್ ನಾವು ಹತ್ಬೇಕಾಗಿದೆ, 8848. ನೋಡಿ, oldest range in India, youngest range in India, youngest peak, youngest range highest peak in the world. ನಾವೆಲ್ಲ ಬೆಳೆದಾದ್ಮೇಲೆ ಈ ಮೌಂಟ್ ಎವರೆಸ್ಟ್ ಬೆಳೀತಾ ಇದೆ, ಇನ್ನೂ ಬೆಳೀತಾ ಇದೆ, ಎವರೆಸ್ಟ್ ಆಗಿದೆ. ಓಕೆ ಕ್ಲಾಸ್, ಇಲ್ಲಿ ಎಲ್ಲ ಮಾರುತಗಳು ಹಿಂಗ್ ಹೋಗುತ್ತೆ, ಇಲ್ಲಿ ಹಿಂಗ್ ಹೋಗುತ್ತೆ. ಡಿಕ್ಕಿ ಹೊಡೆದ್ರೆ ಮಾತ್ರ ಮಳೆ ಬರುತ್ತೆ. ಬೆಟ್ಟಕ್ಕೆ ಡಿಕ್ಕಿ ಹೊಡೆದಾಗ ಇಲ್ಲಿ ಮಳೆ ಬರುತ್ತೆ, ಇಲ್ಲಿ ಮಳೆ ಬರುತ್ತೆ, ಅಲ್ಲಿ ಡಿಕ್ಕಿ ಹೊಡೆಯೋದಿಲ್ಲ. ಹಾಗಾಗಿ ಮಳೆ ಬರ್ದಲೆ ಬರ್ದಲೆ ಡಿಕೇಡ್ಸ್ 100 ಇಯರ್ಸ್ ಆಗಿ ಇಲ್ಲಿ ಥಾರ್ ಡೆಸರ್ಟ್ ಆಗಿದೆ. That's what Rajasthan. ಕೆಳಗಡೆ ನಮ್ಗೆ ಇಲ್ಲಿ ಗುಜರಾತ್ ಇದೆ. ಗುಜರಾತ್ ಅಲ್ಲಿ ಒಂದು ಡ್ಯಾನ್ಸ್ ಫಾರ್ಮ್ ಇದೆ, ಯಾವ್ದದು?
Garba dance form and also Gir forest. Garba dance form. This was UPSC question, 2 mark, 2 marks ಇದಕ್ಕೆ. ಕೆಳಗಡೆ ಮಹಾರಾಷ್ಟ್ರ ಬರುತ್ತೆ. ಮಹಾರಾಷ್ಟ್ರ ಕ್ಯಾಪಿಟಲ್ ಮುಂಬೈ. ಮುಂಬೈಲಿ ಒಂದು ಕಿಂಗ್ಡಮ್ ಕೂಡ ಇರುತ್ತೆ, ಅದು ಮರಾಠ. ಕ್ಲಿಯರ್? ಅದ್ರ ಕೆಳಗಡೆ ಕರ್ನಾಟಕ ಬರುತ್ತೆ, ಕೇರಳ ಬರುತ್ತೆ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ, ಇಷ್ಟು ಸೇರಿ ದ್ರಾವಿಡ ಅಂತ ಕರಿತೀವಿ. ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ. ಹೇಳಿ, ಕರ್ನಾಟಕ ಐದು ಸೇರಿ ದ್ರಾವಿಡ ಅಂತ ಕರಿತೀವಿ. ಇದು ಮೇಲ್ಗಡೆ ಬಂದಾಗ ಇಲ್ಲೊಂದು ಶ್ರೀಹರಿಕೋಟ ಅಂತ ಇದೆ. ಇಲ್ಲಿಂದ ರಾಕೆಟ್ ಲಾಂಚ್ ಮಾಡ್ತೀವಿ. ಇಲ್ಲೆಲ್ಲೂ ರಾಕೆಟ್ ಲಾಂಚ್ ಮಾಡಿ ಇಲ್ಲೇ ಮಾಡ್ತೀವಿ. ಏನಕ್ಕೆ madam? Because earth rotates from west to east. ಹಿಂಗ್ ರೊಟೇಟ್ ಆಗ್ಬೇಕಾದ್ರೆ ನಾವು ಇಲ್ಲಿ ರಾಕೆಟ್ ಲಾಂಚ್ ಮಾಡಿದ್ರೆ ಹಿಂಗ್ ಹೋಗುತ್ತೆ, ಮೂಮೆಂಟ್ ಸಿಗುತ್ತೆ. ಕಾರ್ ಇಳಿಬೇಕಂದ್ರೆ ಕಾರ್ ಮೂಮೆಂಟ್ ಹೋಗ್ತೀವಲ್ಲ, ಆ ತರ ಹಿಂಗ್ ಸಿಗುತ್ತೆ. ಇನ್ ಕೇಸ್ ಏನಾದ್ರೆ ಡೆಬ್ರಿಸ್ ಬೀಳ್ಬೇಕಂದ್ರೆ ಇಲ್ಲಿ ಸಮುದ್ರದಲ್ಲಿ ಬೀಳುತ್ತೆ. ಇನ್ ಕೇಸ್ ಮಂಗಳೂರು ಓಪನ್ ಮಾಡಿದ್ರೆ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಒಂದು ಬೀಳುತ್ತೆ. ನಮ್ಗೆಲ್ಲರಿಗೂ ರಜಾ, ವಾಲ್ ಪೋಸ್ಟ್ ಬೀಳುತ್ತೆ ನಮ್ದೆಲ್ಲರದು. ಎಷ್ಟು ಖುಷಿ ನೋಡಿ. ಕ್ಲಾಸ್. ಹಂಗಾಗಿ ಶ್ರೀಹರಿಕೋಟೆ ಮೇಲೆ ಇಲ್ಲಿ ಮೇಲ್ಗಡೆ ಅಂತ ಇರ್ತಕ್ಕಂಥದ್ದು ಉತ್ಕಲ, ಒಡಿಶಾ. ಒಡಿಶಾ ಅಂದ್ರೆ ಅಪ್ರೈಸಿಂಗ್ ಲ್ಯಾಂಡ್, ಅಪ್ಕಲ್ ಅಂದ್ರೆ ಅಪ್ರೈಸಿಂಗ್ ಲ್ಯಾಂಡ್, ಉತ್ಕಲ ಅಂತ ಕರಿತೀವಿ ಒಡಿಶಾ. ಇಲ್ಲೇ ದಂಡಕಾರಣ್ಯ ಸೀತಾಪಹರಣ ಆಗಿದ್ದು ಕೂಡ. ಇಲ್ಲಿ ಕೊನಾರ್ಕ್ ಟೆಂಪಲ್ ಇದೆ. ಕೊನಾರ್ಕ್, ಕೋನ ಅಂದ್ರೆ ಆಂಗಲ್, ಅರ್ಕ ಅಂದ್ರೆ ಸನ್. ಫಸ್ಟ್ ಸನ್ ರೈಸ್ ಬೀಳ್ತಕ್ಕಂಥದ್ದು Konark temple, Arunachal Pradesh and Konark. Okay, ಮೇಲ್ಗಡೆ ವಂಗ ಅಂತ ಬಂಗಾಳ, ಪಶ್ಚಿಮ ಬಂಗಾಳ ಅಂತ. ಈಸ್ಟ್ ಕಡೆ ಇದೆ ಪಶ್ಚಿಮ ಬಂಗಾಳ, because Bangladesh partition. ಇದು ಈಸ್ಟ್ ಬಾಂಗ್ಲಾ, ಇದು ವೆಸ್ಟ್ ಬಾಂಗ್ಲಾ. ನನ್ನ ಫ್ರೆಂಡ್ ವೆಂಕಟೇಶ್ ಅಂತ, ನಾವೆಲ್ಲ ವೆಂಕಿ ಅಂತ ಇದ್ವಿ. ನಾವು ರವೀಂದ್ರನಾಥ್ ಠಾಗೂರ್ನ ಅಲ್ಲಿ ಹೋದ್ರೆ ರವೀಂದ್ರನಾಥ್ ಠಾಗೂರ್ ಅಂತೀವಿ. ನಾವು ವಂಗ ಅಂದ್ರೆ ಅವ್ರು ಬಂಗ ಅಂತಾರೆ. ನನ್ನ ಫ್ರೆಂಡ್ ಬೆಂಕಿ, ವೆಂಕಿನ ಅಂತ ಕರೀತಾರೆ, ಬೆಂಕಿ, ವೆಂಕಿ ಬೆಂಕಿ ಆಗಿದ್ರು ಅಲ್ಲಿಗೋದ್ಮೇಲೆ. ಕ್ಲಾಸ್ ಈ ರೀತಿ ವಂಗ ಬಂಗ ಆಗಿರುತ್ತೆ. This is what complete India. Within a minute I want to wind up. ಎಷ್ಟಾಗುತ್ತೆ? 52 ಸೆಕೆಂಡ್ಸ್ ಕೊಡ್ತೀರಾ ನನಗೆ? ಚಲೋ, ವೈಂಡ್ ಅಪ್. ಇದೇನು? ಇಂಡಸ್, ತಾರ್, ಅರಾವಳಿ, ಗುಜರಾತ್, ಮಹಾರಾಷ್ಟ್ರ. ಇದು Odisha, West Bengal, Ganga, Yamuna. This is Vindhya ranges. Clear class? Please everyone. Punjab, Sindh, Gujarat, Maratha, Dravida, Utkal, Vanga, Vindhya, Himachal, Yamuna, Ganga, Uchchala Jaladhi Taranga, national anthem of India.
India, that is Bharat, consisting of 28 states and union territories. That is article number 1 in Constitution of India. Should give due respect to the nation, national anthem, national flag. That is Article 51AA. That's our fundamental duty. ಇಲ್ಲಿ ನಾವು ಆನರಬಲ್ ಸಿಟಿಸನ್ ಆಫ್ ಇಂಡಿಯಾ ಆಗ್ಬೇಕಂತಂದ್ರೆ ಇಷ್ಟು ನಾವು ರೈಟ್ಸ್ ತಗೋಬೇಕು, ಡ್ಯೂಟೀಸ್ನ ಪರ್ಫಾರ್ಮ್ ಮಾಡಬೇಕು. That's what nature. ಪ್ರಕೃತಿ ರಕ್ಷಿತೋ ರಕ್ಷಿತಃ, ಧರ್ಮೋ ರಕ್ಷತಿ ರಕ್ಷಿತಃ. ಹಂಗೆ ನಾವು ಯೂನಿವರ್ಸಿಟಿ ಸೇರ್ಕೊಂಡ್ರೆ ಯೂನಿವರ್ಸಿಟಿ ನಾವಿಂದ ಕೊಡಬೇಕು, ಹಂಗೆ ನಮ್ಮ ಸ್ಟೇಟ್ ಕೊಡಬೇಕು, ನಮ್ಮ ನೇಷನ್ ಕೊಡಬೇಕು. That's the contribution. ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ವಿತ್ ಸೈಲೆನ್ಸ್ ಅಂಡ್ ಸ್ಮೈಲ್ ಇಂದ. ಕೊಡ್ತೀರಲ್ಲ? ಆನರಬಲ್ ಸಿಟಿಸನ್ ಆಫ್ ಇಂಡಿಯಾ ಆಗ್ತೀರಲ್ಲ? ಸಿವಿಲ್ ಸರ್ವೆಂಟ್ಸ್ ಆಗಿ, ಟೀಚರ್ ಆಗಿ, ಪ್ರೊಫೆಸರ್ಸ್ ಆಗಿ ನಿಮ್ಮ ನಿಮ್ಮ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ಕೊ ಬನ್ನಿ. Okay, will be in a great height. Summit ಅಲ್ಲಿ ಇರ್ತೀವಿ, like youngest mountains, highest peak Mount Everest ಆಗಿರ್ತೀವಿ, ಅಷ್ಟು ಪ್ಯೂರಿಟಿ ಆಗಿರ್ತೀವಿ. ಆಗಿರಲ್ವಾ? Shall we? Thank you very much. I give a great opportunity over here in a great event. Okay, ನಾವು ಭಾರತ ಕಟ್ಟದಲ್ಲಿ ನೀವು ಇರ್ತೀರಾ, ನಿಮ್ಮ ಹಿಂದ್ಗಡೆ ನಾವಿರ್ತೀವಿ, ನಿಮ್ಮ ಜೊತೆಗಿರ್ತೀವಿ ನಾವು. ಹೋಗೋಣವಾ? ಒಳ್ಳೆ ರೀತಿ ಕಟ್ಟೋಣ, ಸದೃಢ ಭಾರತ ಮಾಡೋಣ. ನಮ್ಮ ಪ್ರತಿಯೊಬ್ಬರ ಕಾಂಟ್ರಿಬ್ಯೂಷನ್ ಕೂಡ ಕೌಂಟ್ ಆಗಂಗಿರ್ಬೇಕು, ಗುಡ್ ಫುಟ್ ಪ್ರಿಂಟ್ ಆಗಿರ್ಬೇಕು ಇಲ್ಲಿ. Everyone, thank you class, thank you very much. Give me.